ಸ್ನೇಹಿತರೆ ನಮಸ್ಕಾರ, ಹಲಸಿನ ಮನೆ ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕಿನ ಹುಲ್ಕುತ್ರಿ ಶಾಲೆಗೆ ಹೋಗ್ತಾ ಇದ್ದೀನಿ. ಇಂದು ಅಲ್ಲಿ ನಿಸರ್ಗ ಕಲಿಕಾ ಕಾನು ಉದ್ಘಾಟನೆ ಆಗ್ತಾ ಇದೆ. ನಿಸರ್ಗ ಕಲಿಕಾ ಕಾನು ಅಂದರೆ ಏನು ಅಂದರೆ, ಪರಿಸರ ಅಧ್ಯಯನದ ಪಾಠಗಳನ್ನು ಪರಿಸರದ ಜೊತೆಯಲ್ಲೇ ಕಲಿಯುವಂತೆ ರೂಪಿಸಲಾದಂತಹ ಪಠ್ಯಾಧಾರಿತ ನಿಸರ್ಗ ಶಾಲೆಯೇ ಕಲಿಕಾ ಕಾನು. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ.
असतो मा सद्गमय, तमसो मा ज्योतिर्गमय, मृत्योर्मा.
ಅಂತಂದ್ರೆ ಆ, ತನ್ನ ಸುತ್ತಮುತ್ತಲಿರುವಂತಹ ನಿಸರ್ಗ ಸಂಪತ್ತನ್ನೇ ಕಲಿಕಾ ಸಂಪನ್ಮೂಲವನ್ನು ಬಳಸ್ಕೊಳ್ತಾ ಅದನ್ನ ಮಕ್ಕಳಿಗೆ ನೇರವಾಗಿ ನೀಡ್ತಾ ಇದ್ದೇವೆ. ಅದೇ ನಮ್ಮ ಶಾಲೆಯ ವಿಶೇಷತೆ. ಹಾಗೆ ನಮ್ಮ ಶಾಲೆಯಲ್ಲಿ ಈ ತ- ಈ ನಡುವೆ ನಡೆದು ಬಂದಂತಹ ಕಾರ್ಯಕ್ರಮಗಳಂತಂದ್ರೆ ಆ, ಕೃಷಿ ಅಧ್ಯಯನ, ಗದ್ದೆ ನಾಟಿರ್ಬೋದು, ಹಾಗೆ ಗದ್ದೆ ಕೊಯ್ಲು, ಕ್ಷೇತ್ರ ಅಧ್ಯಯನ, ಹೊರ ಸಂಚಾರ, ಡಿಜಿಟಲ್ ತರಗತಿಗಳು, ಹಾಗೆ ಆ, ಶಾಲೆಯ ಸ್ವಂತ ವೆಬ್ಸೈಟ್, ಮೆಟ್ರಿಕ್ಸ್ ಅಂತೆ, ಕೃಷಿ ಸಂದರ್ಶನ, ಶೈಕ್ಷಣಿಕ ಪ್ರವಾಸ, ಹೀಗೆ ಅನೇಕ ಕಾರ್ಯಕ್ರಮಗಳ ಜೊತೆಗೆ ಈಗ ಹೊಸದಾಗಿ ಸೇರಿಕೊಂಡಂತಂದ್ರೆ ಕಲಿಕಾ ಕಾನು. ಇದು ಆ, ರಾಜ್ಯದಲ್ಲಿಯೇ ಎರಡನೇ ಶಾಲೆಯಾಗಿದೆ.
ಪ್ರಥಮ ಸ್ಥಾನದೊಂದಿಗೆ ವೀರಾಗ್ರಹಣಿಯಾಗಿ ನಿನ್ನ ಗೆಲುವಿನ ಓಟ ಪ್ರಾರಂಭಿಸಿದೆ. ಸಿದ್ದಾಪುರ ತಾಲೂಕಿನ ಎಂಜಿಸಿ ಕಾಲೇಜು ಮೈದಾನದಲ್ಲಿ ನಡೆದ ತಾಲೂಕಾ ಮಟ್ಟದ ಕ್ರೀಡಾಕೂಟದಲ್ಲಿ ನೂರು ಮೀಟರ್ ಓಟದಲ್ಲಿ ತೃತೀಯ ಸ್ಥಾನ, ಎಂಬತ್ತು ಮೀಟರ್ ಹರ್ಡಲ್ಸ್ನಲ್ಲಿ ದ್ವಿತೀಯ ಸ್ಥಾನ ಹಾಗೂ ಎತ್ತರ ಜಿಗಿತದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದಂತ ಸ್ಥಾನದೊಂದಿಗೆ ಹುಲ್ಕುತ್ರಿ ಶಾಲೆಯ ಕೀರ್ತಿ.
ಹಾಗೂ ನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನ ಪಡೆಯುವುದರೊಂದಿಗೆ ಶಿರಸಿ ಶೈಕ್ಷಣಿಕ ಜಿಲ್ಲೆಯನ್ನು ಪ್ರತಿನಿಧಿಸುತ್ತಾ ಪ್ರ- ಹುಲ್ಕುತ್ರಿ ಶಾಲೆಗೆ ಹಾಗೂ ಸಿದ್ದಾಪುರ ತಾಲೂಕಿಗೆ ಕೀರ್ತಿಯನ್ನು ತಂದಿರುವಿರಿ. ತಮ್ಮ ಕ್ರೀಡಾ ಸಾಧನೆ ಇತರ ಶಿಕ್ಷಕರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ಮಾದರಿಯಾಗಿದ್ದು, ಇದರ ಪ್ರತಿಫಲವೆಂಬಂತೆ ನಿಮ್ಮ ಮಾರ್ಗದರ್ಶನದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹದಿನಾಲ್ಕು ವರ್ಷದೊಳಗಿನ ಕ್ರೀಡಾಕೂಟದಲ್ಲಿ ನಮ್ಮ ವಿದ್ಯಾರ್ಥಿನಿ.
ಇದ್ಯಾ? ಒಂದು ನಿಮಿಷ ಒಂದು ನಿಮಿಷ ಹಾಗೆ ಸರ್. ಈಗ ಮೊದಲನೇದಾಗಿ ಕಲಿಕಾ ಕಾನೂನು ಅಂದ್ರೆ ಏನು ಸರ್?
ಅಂದ್ರೆ ಪರಿಸರ ಅಧ್ಯಯನ ಮತ್ತು ವಿಜ್ಞಾನ ವಿಷಯಗಳನ್ನ ಪರಿಸರದಲ್ಲಿ ಹೋಗಿ ಕಲಿಯುವಂತ ಒಂದು ವ್ಯವಸ್ಥೆ. ಅದರಿಂದ ಮಕ್ಕಳಿಗೆ ವೈಜ್ಞಾನಿಕ ಮನೋಭಾವ ಮತ್ತೆ ಅಂತರ್ಗತ ಕಲಿಕೆಯನ್ನು ಉಂಟು ಮಾಡುವಂತ ಒಂದು ಹೊಸ ಪರಿಕಲ್ಪನೆ ಇದು. ಇದು ನಮ್ಮ ರಾಜ್ಯದಲ್ಲಿ ಎರಡನೇ ಶಾಲೆ ಅಂತ ಹೇಳಿ ಹೇಳ್ತಾನೆ. ಮೊದಲನೇ ಶಾಲೆ ನಮ್ಮ ತಾಲೂಕಿಂದು ಹುಡ್ಲಮನೆ ಶಾಲೆ ಮಾಡ್ತಾ ಇದ್ದಾರೆ, ಏಳು ವರ್ಷ ಆಯ್ತು. ಅದನ್ನು ಅಡಾಪ್ಟ್ ಮಾಡ್ಕೊಂಡು ನಾವು ಇಲ್ಲಿ ಹೊಸದಾಗಿ ಇವತ್ತಿಂದ ಪ್ರಾರಂಭಿಸಿದ್ದೇವೆ.
ಹಾ, ಇಲ್ಲಿ ನೋಡಿ ನಿಮಗೆ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದೆ ಮಾಡಿದ್ದಾರೆ ತೆಂಗಿನ ಗರಿಗಳಿಂದ. ಸರ್, ಇದನ್ನೆಲ್ಲ ಮಾಡಿದವರೆಲ್ಲ ಮಕ್ಕಳೇನಾ?
ಹಾ, ಮಕ್ಕಳೇ ಮಾಡಿದ್ದಾರೆ, ಇಲ್ಲಿದ್ದಾರೆ ಕೇಳಿ.
ಹಾ, ನೀವೆಲ್ಲ ಮಾಡಿದ್ರಾ?
ಹ್ಮ್
ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ನಮಗೂ ತುಂಬಾ ಖುಷಿ ಆಯ್ತು. ಮತ್ತೊಂದು ಖುಷಿ ವಿಚಾರ ಅಂದ್ರೆ ನನಗಿಲ್ಲ ಅವಕಾಶ ಕೊಟ್ಟಿದ್ದಕ್ಕೆ. ನಾನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಸಾಂಗ್ ಹೇಳಿದ್ದೆ, ಅದಕ್ಕೆ ಶಿಕ್ಷಕರು ಕೂಡ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅವರು ನಿಮ್ಗೊಂದೇ ಶಿಕ್ಷಕರಲ್ಲ, ನಮಗೂ ಕೂಡ ಶಿಕ್ಷಕರೇ. ನೀವು ಇಂತಹ ಶಿಕ್ಷಕರನ್ನು ಪಡೆದಕ್ಕೆ ನೀವು ನಿಜವಾಗ್ಲೂ ಧನ್ಯರು. ಅದೃಷ್ಟ ಮಾಡಿರ್ಬೇಕು ಈ ತರ ಶಿಕ್ಷಕರನ್ನು ಪಡಿಲಿಕ್ಕೆ. ಈ ಊರು ಆಗ್ಲಿ ನಮ್ಮ ತಾಲೂಕು ಕೂಡ ಹೆಮ್ಮೆ ಪಡುವಂತ ವಿಚಾರ ಈ ತರ ಶಿಕ್ಷಕರು ಸಿಕ್ಕಿದ್ಕೆ. ಬನ್ನಿ ಮುಂದೆ ಹೋಗೋಣ, ಏನೇನ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ.
ಮುಖ್ಯವಾಗಿ ಕಲಿಕಾ ಕಾನು ನಾಲ್ಕು ವಿಭಾಗಗಳನ್ನಾಗಿ ಮಾಡಿದೆ. ಒಂದು ಡೆನ್ಸ್ ಫಾರೆಸ್ಟ್ ಫಾರೆಸ್ಟ್ ಅಂತ ಹೇಳಿ ದಟ್ಟವಾದ ಕಾಡು, ಅದು ಎ ವಿಭಾಗ. ಆದರೆ ಬಿ ವಿಭಾಗದಲ್ಲಿ ನಾರ್ಮಲ್ ಫಾರೆಸ್ಟ್ ಅಂತ ಹೇಳಿ ಬರ್ತದೆ, ಸ್ವಲ್ಪ ಕಾಡು ಮರಗಳೆಲ್ಲ ಸ್ವಲ್ಪ ಕಡಿಮೆ ಇದೆ. ಹಾಗೆ ಸಿ ಮತ್ತೆ ಡಿ ವಿಭಾಗದಲ್ಲಿ ಪೊದೆಗಳು ಮತ್ತೆ ಕುರುಚಿಲ ಸಸ್ಯ ಇರುವಂಥದ್ದು. ಹೀಗೆ ನಾಲ್ಕು ವಿಭಾಗ ಮಾಡಿಕೊಂಡು ಮಕ್ಕಳು ನಿಗದಿತ ಪ್ರದೇಶದಲ್ಲಿ ಆ ಸಸ್ಯಗಳ ಏನೇನು ಬೆಳೀತಾವೆ ಅಲ್ಲಿ ಅದನ್ನ ಮಕ್ಕಳು ಅದೇ ವಿಭಾಗದಲ್ಲಿ ಹೋಗಿ ಕಲೀಲಿಕ್ಕೆ ಸಹಾಯಕ ಆಗ್ತದೆ ಇಲ್ಲಿ. ಹಾಗೆ ಇದು ಹುಲ್ಕುತ್ರಿ ಬೆಟ್ಟಕ್ಕೆ ನಾವು ಬರ್ತಿರೋದು. ಇಲ್ಲಿ ಗಾಳಿ ಚಕ್ರವನ್ನು ಮಾಡಿದ್ದೇವೆ. ಗಾಳಿಯ ಬೀಸುವ ದಿಕ್ಕು ಅದನ್ನು ಗುರುತಿಸಿಕೊಳ್ಳಿಕ್ಕೆ ಮಕ್ಕಳಿಗೆ ಸುಲಭ ಆಗ್ತದೆ. ಬನ್ನಿ, ಇದು ಗಾಳಿ ಚಕ್ರ ಅಂತೇಳಿ. ಆ, ಗಾಳಿ ಬೀಸುವ ದಿಕ್ಕು ಮತ್ತೆ ವೇಗ, ಅದು ಯಾವ ರೀತಿ ಬೀಸ್ತಾ ಇದೆ ಮತ್ತೆ ಯಾವ ದಿಕ್ಕಿಗಿದೆ ಅಂತ ಹೇಳ್ಕೊಂಡು ಇದನ್ನ ಆ, ದಿಕ್ಕನ್ನ ನೋಡ್ಕೊಂಡೇ ನಾವು ಮಾಡಿದೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಕಿ ದಕ್ಷಿಣ ಅಂತೇಳಿ. ಈಗ ಸಾಮಾನ್ಯವಾಗಿ ನಮಗೆ ಆ, ಪೂರ್ವದಿಂದ ಪಶ್ಚಿಮಕ್ಕೆ ಬೀಸ್ತಾ ಇದೆ. ಬಾಣದ ಗುರುತು ಕೂಡ ಇದು ಆ, ಗಾಳಿ ಬೀಸುವ ದಿಕ್ಕನ್ನ ನಮಗೆ ಗೊತ್ತುಪಡಿಸ್ತದೆ. ಇದು ಗಾಳಿ ಚಕ್ರ ಅಂತ ಹೇಳಿ.
ಓಕೆ ಸರ್, ಇದಕ್ಕೆಲ್ಲ ಈ ಖರ್ಚೆಲ್ಲ ವೆಚ್ಚ ಎಲ್ಲ ಎಷ್ಟಾಯ್ತು ಸರ್?
ಖರ್ಚು ಇದು ಎರಡು ಬೇರಿಂಗ್ ಅಷ್ಟೇ ಖರೀದಿ ಮಾಡೋದು, ಬಾಕಿದೆಲ್ಲ ನಾವೇ ಅದನ್ನ ಮನೆಯಲ್ಲಿ ಇರುವಂತ ವಸ್ತುವನ್ನು ಬಳಸ್ಕೊಂಡು ವೆಲ್ಡಿಂಗ್ ಮಾಡಿ ರೆಡಿ ಮಾಡಿದ್ದು.
ಹೌದಾ? Okay sir.
ಈಗ ಈ ಥರ ಮಾಡಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು, ಅಥವಾ ನೀವು ಹೊರಗಡೆಯಿಂದ ಟ್ರೈನಿಂಗಲ್ಲಿ ಏನಾದ್ರು ಕೊಟ್ಟಿದ್ದೀರಾ ಸರ್ ಇದು?
ಇಲ್ಲ, ಹಾಗೆ ಟ್ರೈನಿಂಗ್ ಇಲ್ಲ. ಅಂದರೆ ಮಕ್ಕಳಿಗೆ ಹೊಸದನ್ನ ಹೊಸ ವಿಚಾರಗಳನ್ನು ತಿಳಿಸ್ಕೊಡ್ಬೇಕು. ಬರೀ ಪಾಠದ್ದು ಪುಸ್ತಕದಷ್ಟೇ ವಿಚಾರ ಬೇಡ, ಪ್ರಾಯೋಗಿಕವಾಗಿ ಕಲಿಬೇಕು, ಹೊಸದನ್ನು ಕಲ್ತ್ಕೋಬೇಕು.
ಓಕೆ,
ಮಕ್ಕಳು ವೈಜ್ಞಾನಿಕ ಮನೋಭಾವ ಬೆಳೆಸ್ಕೊಳ್ಳೋದ್ರ ಜೊತೆಗೆ ಹೊಸದೇನಿದೆ, ಕುಗ್ರಾಮದಲ್ಲಿರುವಂಥ ವಿದ್ಯಾರ್ಥಿಗಳು ಕೂಡ ಮುಂದೊಂದು ದಿನ ಅವರು ತಮಗೇನು ಗೊತ್ತಿಲ್ಲ ಅಂತ ಹೇಳಾಗಬಾರ್ದು, ಅವರು ಎಲ್ಲವನ್ನು ಗೊತ್ತಿರ್ಬೇಕು. ಈ ಪ್ರಾಥಮಿಕ ಶಿಕ್ಷಣದಲ್ಲಿ ಅದೆಲ್ಲ ಸಿಗಬೇಕಂತೇಳಿ ಒಂದು ಪ್ರಯತ್ನವನ್ನು ಮಾಡಿದ್ದು. ನಮ್ಮ ಶಾಲೆ ವಿಶೇಷತೆ ಏನಂತಂದರೆ, ಶಾಲೆ ಸುತ್ತಮುತ್ತಲಿರುವಂಥ ಪರಿಸರದಲ್ಲಿ ಏನೇನಿದೆ ಅದನ್ನು ನಾವು ಕಲಿಕಾಂಶವನ್ನಾಗಿ ಬಳಸ್ಕೊಂಡು ಪಾಠವನ್ನು ಮಾಡ್ತಿದ್ದೇವೆ. ಉದಾಹರಣೆಗೆ ಇಲ್ಲಿ ಜೈನರ ನೆಲೆಗಳಿದ್ದಾವೆ. ನಮ್ಮ ಹಾವಿನಬೀಳು ಗ್ರಾಮದಲ್ಲಿ ಸುಮಾರು ಒಂದು ಮೂರು ನಾಲ್ಕು ಐದನೇ ಶತಮಾನದಿಂದ ನಂತರ ಬೀಳಿಗೆ ಅರಸರು ಕೂಡ ಹೇಗೆ ಶ್ವೇತಪುರ ಜೈನರು ಇದ್ದರು ಪ್ರಾರಂಭದಲ್ಲಿ, ಹಾಗೆ ಇಲ್ಲೂ ಕೂಡ ಅವ್ರದ್ದು ನೆಲೆಗಳನ್ನು ಸುಮಾರಿದೆ. ಆ ನೆಲೆಗಳನ್ನು ನಾವು ಮಕ್ಕಳಿಗೆ ತೋರಿಸ್ಕೊಳ್ತಾ ಅಲ್ಲೆಲ್ಲ ಕ್ಷೇತ್ರ ಅಧ್ಯಯನ ಮಾಡಿ ತೋರಿಸ್ಕೊಳ್ತಿದ್ದೇವೆ. ಹಾಗೆ ಪೌರಾಣಿಕ ನೆಲೆನೂ ಕೂಡ ಇದೆ, ಪಾಂಡವರ ಕಟ್ಟು, ಪಾಂಡವರ ಗುಂಡಿ ಅಂತ ಹೇಳಿ ಆ ಸ್ಥಳಗಳಿಗೆಲ್ಲ ಭೇಟಿ ಕೊಟ್ಟು ನಾವು ಅವ್ರ ಮಕ್ಕಳಿಗೆ ಸಂಪೂರ್ಣವಾಗಿ ಗ್ರಾಮದ ಜ್ಞಾನ ಸಿಗಬೇಕಂತ ಹೇಳಿ ಆ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗೆ ಇಲ್ಲಿ ಇರುವಂತಹ ಬೇರೆ ಬೇರೆ ಪ್ರಾಕೃತಿಕ ಪ್ರದೇಶಗಳು, ದಂಟ್ಲು ಗುಡ್ಡ ಇರ್ಬೋದು, ಕೋಟೆ ಗುಡ್ಡ ಇರ್ಬೋದು, ಹಾಗೆ ಹುಲ್ಕುತ್ರ ಗುಡ್ಡ ಇರ್ಬೋದು, ನೋಡುವಂತಹ ಬಹಳಷ್ಟು ವಿಚಾರಗಳಿದೆ. ಅವೆಲ್ಲವೂ ಕೂಡ ನಾವು ಮಕ್ಕಳಿಗೆ ತೋರಿಸ್ಕೊಟ್ಟಿದ್ದೀವಿ.
ಇಲ್ಲಿ ಮಾಹಿತಿ ಫಲಕ ಹಾಕಿದ್ದಾರೆ ಸರ್, ಹೇಳಿ ಸರ್ ಈ ಮಾಹಿತಿ ಫಲಕದ ಬಗ್ಗೆ.
ಹಾಂ, ಇದು ನಮ್ಮ ಕಲಿಕಾ ಕಾನಿನ ಮಾಹಿತಿ ಫಲಕ. ಇಲ್ಲಿ ಏನಿದೆ ಅಂಥೇಳಿ ನಮಗಿಲ್ಲಿ ಸ್ವಲ್ಪ ಚಿತ್ರಣ ಇಲ್ಲಿ ಫ್ಲೆಕ್ಸ್ನಲ್ಲಿ ತೋರಿಸ್ಕೊಟ್ಟಿದ್ದೇನೆ. ಮೊದಲನೇದಾಗಿ ಇಲ್ಲಿ ನೀವು ನೋಡ್ತಿರೋದು ಕಲಿಕಾ ಕಾನಿನ ರೇಖಾ ನಕ್ಷೆ ಇದೆ. ಎ ವಿಭಾಗ, ಬಿ ವಿಭಾಗ, ಸಿ ಮತ್ತು ಡಿ ಅಂಥೇಳಿ. ಈಗ ನಾವಿರೋದು ಎ ವಿಭಾಗದಲ್ಲಿ, ಅದು ಡೆನ್ಸ್ ಫಾರೆಸ್ಟ್, ಅಂದರೆ ತುಂಬ ಸ್ವಲ್ಪ ದಟ್ಟವಾಗಿರುವಂಥ ಕಾಡು. ಹಾಗೆ ನಾರ್ಮಲ್ ಫಾರೆಸ್ಟ್ ನಮ್ದು ಆ ಕಡೆ ನಮ್ಮ ಸೈಡ್ ಇದೆ. ಹಾಗೆ ಕೆಳಗಡೆ ಇರುವಂಥದ್ದು ಸಿ ಮತ್ತು ಡಿ ವಿಭಾಗ, ಅಂದರೆ ಅಲ್ಲಿ ಪೊದೆಗಳು, ಹಿಂಡು ಈ ಥರ ಇರುವಂಥದ್ದು, ಹಿಲ್ಸ್, ಹಿಲ್ ವಿತ್ ಬುಷಸ್ ಅಂತೇಳಿ.
ಹ್ಞೂ ಹ್ಞೂ
ಹಾಗೆ ಇದು ನಮ್ಮ ಗೂಗಲ್ನಲ್ಲಿ ನಮ್ಮ ನಖ ಕಲಿಕಾ ಕಾನು ಈ ರೀತಿಯಾಗಿ ಕಂಡು ಬರ್ತದೆ, ಅದರ ರೇಖಾಚಿತ್ರ. ಹಾಗೆ ಈ ಪಕ್ಕದಲ್ಲಿ ನಮ್ಮ ಹಾವಿನಬೀಳು ಗ್ರಾಮದ ಬೇರೆ ಬೇರೆ ಮಜಲುಗಳು ಎಲ್ಲಿ ಬರ್ತದೆ ಅಂಥೇಳಿ ಇದೆ. ಹಾಗೆ ಈ ಭಾಗದಲ್ಲಿ ಕಲಿಕಾ ಕಾನಲ್ಲಿ ಎಷ್ಟೆಲ್ಲ ಮರಗಳಿದ್ದಾವೆ ಆ ಎಲ್ಲ ಮರಗಳನ್ನು ಈ ಈ ಫ್ಲೆಕ್ಸಲ್ಲಿ ತೋರಿಸ್ಕೊಟ್ಟಿದೆ, ಯಾವ್ಯಾವ ಮರ ಇದೆ ಅಂತೇಳಿ. ಇದಕ್ಕೆ ಅಲ್ಲಿ ಈ ಎಲ್ಲ ಮರಗಳಿಗೂ ಕೂಡ ಹೆಸರನ್ನು ಕೊಟ್ಟಿದ್ದೇವೆ. ಮರಗಳಿಗೆ ವೈಜ್ಞಾನಿಕ ಹೆಸರು ಬದಲಾಗಿ ಸ್ಥಳೀಯವಾಗಿ ಯಾವ ಹೆಸರನ್ನು ಹೇಳ್ತಾರೆ ಅಂತೇಳಿ ಸ್ಥಳೀಯ ಹೆಸರನ್ನು ಕೊಡಲಾಗಿದೆ. ವೈಜ್ಞಾನಿಕ ಹೆಸರು ಮಕ್ಕಳಿಗೆ ಕಷ್ಟ ಆಗ್ಬೋದು ಅಂತೇಳಿ ಸ್ಥಳೀಯ ಹೆಸರನ್ನು ಅವರು ಸ್ವಲ್ಪ ಫಸ್ಟ್ ರೂಢಿ ಮಾಡಿಕೊಂಡ್ರೆ ಆಮೇಲೆ ನೆಕ್ಸ್ಟು ವೈಜ್ಞಾನಿಕ ಹೆಸರನ್ನು ಕಲ್ತ್ಕೊಳ್ಬೋದು. ಹಾಗೆ ಇಲ್ಲಿ ನಮ್ಮ ಕಲಿಕಾ ಕಾನಿನಲ್ಲಿ ಏನೇನು ಕುತೂಹಲಗಳಿದ್ದಾವೆ, ಮೊದಲದಾಗಿ ಗೆದ್ದಲು ಹುತ್ತು, ಮಣ್ಣಿನ ಪದರ ವೀಕ್ಷಣೆ, ಮಾದರಿ ಗುಹೆ, ಬುಡಕಟ್ಟು ಸಮುದಾಯ ಸಮುದಾಯದ ಮಾದರಿ ಕುಟೀರ, ಜೈವಿಕ ವಿಘಟನೆ, ಜಾಡು ಗುರುತಿಸುವುದು, ಮಣ್ಣಿನ ಸವಕಳಿ ವೀಕ್ಷಣೆ, ಗಾಳಿ ಚಕ್ರ, ನಳಿಕೆ ಗೊಬ್ಬರ ಘಟಕ, ತಾವರೆ ಕೊಳ, ಪಕ್ಷಿಗಳ ಗೂಡು, ಕಲ್ಲು ಹೂ ಸಸ್ಯ, ಜೇನುಗೂಡು ಮತ್ತು ಪ್ರಮುಖ ವೀಕ್ಷಣಾ ಸ್ಥಳಗಳು ಎಲ್ಲ ಇದೆ. ಹಾಗೆ ನಮ್ಮ ಕಲಿ ಕಲಿಕಾ ಕಾನು ಪರಿಕಲ್ಪನೆ ಅಡಿಯಲ್ಲಿ ವಿದ್ಯಾರ್ಥಿಗಳಿಗೆ ಇದ್ರ ಹೊರತಾಗಿ ಮತ್ತೇನು ನೋಡ್ತಾ ಕೊಡ್ತಾ ಇದ್ದೀವಿ ಅಂತಂದರೆ, ಶಾಲೆಯಲ್ಲಿರುವಂಥ ತ್ಯಾಜ್ಯ ವಸ್ತುಗಳಿಂದ ಬಯೋಗ್ಯಾಸ್ ಉತ್ಪಾದನೆಯನ್ನು ಮಾಡ್ತಿದ್ದೇವೆ. ಕೃಷಿ ಅಧ್ಯಯನ ಇದೆ, ಅಂದರೆ ಗದ್ದೆ ನಾಟಿ, ಗದ್ದೆ ಕೊಯ್ಲು ಮತ್ತು ಭತ್ತ ಸೆಳೆಯುವುದು ಅಂತೇಳಿ. ಹಾಗೆ ನಿಸರ್ಗ ಕಲಿಕೆ ಆಧಾರಿತ ಚಾರಣವನ್ನು ಮಾಡ್ತಿದ್ದೇವೆ. ಹೊರಸಂಚಾರ, ಕ್ಷೇತ್ರ ಅಧ್ಯಯನ, ಅಂದರೆ ಸ್ಥಳೀಯ ಪ್ರದೇಶಗಳ ಹಿನ್ನೆಲೆಯನ್ನು ತಿಳಿದುಕೊಳ್ಳೋದು, ವಿಶೇಷವಾಗಿ ಜೈನರು ಮತ್ತು ಪೌ ಪೌರಾಣಿಕ ಕ್ಷೇತ್ರಗಳ ಕುರಿತಾಗಿ. ಹಾಗೆ ಕೃಷಿ ಸಂದರ್ಶನ, ಅಂದರೆ ನಮ್ಮ ಭಾಗದಲ್ಲಿ ಅಥವಾ ನಮ್ಮ ಹತ್ತಿರದಲ್ಲಿ ಯಾರಾದರೂ ಪ್ರಗತಿಪರ ಕೃಷಿಕರಿದ್ದರೆ ಅವ್ರ ತೋಟಗಳಿಗೆ ಹೋಗಿ ಅವರು ಅನುಸರಿಸುವಂತಹ ವಿವಿಧ ತಂತ್ರಗಳು, ಕೃಷಿ ಬಗ್ಗೆ ಸಾಧನ ತಂತ್ರಗಳಿರ್ಬೋದು, ಹಾಗೆ ಸಾವಯವ ಕೃಷಿ ಯಾವ ರೀತಿ ಮಾಡ್ತಾರೆ, ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಉತ್ಪನ್ನ ಹೇಗೆ ಮಾಡ್ತಾರೆ ಅನ್ನುವಂಥ ತಿಳ್ಕೊಳ್ಳುವಂಥ ಪ್ರಯತ್ನ ಕೂಡ ಮಾಡ್ತೇವೆ. ಅದೆಲ್ಲವೂ ಕೂಡ ನಮ್ಮ ಕಲಿಕಾ ಈ ಪರಿಕಲ್ಪನೆ ಅಡಿಯಲ್ಲಿ ನಡೀತಾ ಇರುವಂಥ ಕಾರ್ಯಕ್ರಮಗಳು. ಮುಂದೆ ಬನ್ನಿ. ಇಲ್ಲಿ ಇದು ಕಲಿಕಾ ಕಾನಿನ ಮುಖ್ಯ ಸ್ಥಳ. ಹಾಗೆ ಈ ಕಲಿಕಾ ಕಾನಿನ ಅಡಿಯಲ್ಲಿ ನಾವು ಪ್ರಮುಖ ಸ್ಥಳಗಳ ಬಗ್ಗೆ ಆಗಿ ಹೇಳಿದೆ, ಆ ಸ್ಥಳಗಳ ಚಿತ್ರಗಳು ಇಲ್ಲಿ ನಾನು ಫ್ಲೆಕ್ಸಲ್ಲಿ ತೋರಿಸಿದ್ದೇನೆ. ಮೊದಲನೇದಾಗಿ ಹುಲ್ಕುತ್ರಿ ಬೆಟ್ಟ ಸ್ವಲ್ಪ ಇಲ್ಲಿ ಚೆನ್ನಾಗಿ ಕಾಣ್ತಾ ಇದೆ. ವ್ಯೂಸ್ಗಳೆಲ್ಲ ನಮ್ಗೆ ಅಘನಾಶಿನಿ ನದಿಯನ್ನು ನೋಡ್ಬೋದು, ದೂರದ ಸ್ಥಳಗಳನ್ನು ಕೂಡ ನೋಡ್ಬೋದು. ಹಾಗೆ ಇನ್ನು ಕೆಳಗಡೆ ದ ಕೋಟೆ ಗುಡ್ಡ ಅಂತ ಹೇಳಿದೆ ಹುಲ್ಕುತ್ರಿ ಊರಿಂದ ಅದು. ಹಾಗೆ ಅದ್ರ ಕೆಳಗಡೆ ಅಘನಾಶಿನಿ ನದಿ ತೀರ ತೆಪ್ಪಸಾಲು ಅಂಥೇಳಿ, ಇದು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಗೇಜ್ ಕಟ್ಟು ಅಂಥೇಳಿ, ಹಾಗೆ ಜೈನರ ಪ್ರಮುಖ ನೆಲೆಗಳು ಇದೆ, ಇದು ಹೌದು. ಹಾಗೆ ಇದರ ಅವರು ಭತ್ತ ಕುಟ್ಟುವ ಒರಳು ಇರ್ಬೋದು, ಹಾಗೆ ಅಲ್ಲಿಯ ಶಿಲಾಫಲಕ, ಮತ್ತು ಒಕ್ಕೂಟಲ್ಲಿರುವಂಥ ಈ ನದಿಯ ಸೌಂದರ್ಯತೆ, ಮತ್ತು ಪಾಂಡವರ ಕಟ್ಟು ಅಂಥೇಳಿ, ಹಾಗೆ ಹುಟ್ಲೆ ಸಮೀಪದಲ್ಲಿ ಇರುವಂತಹ ಭೀಮನ ಕಲ್ಲು ಅಂತೇಳಿ, ಅದು ಕೂಡ ಅಘನಾಶಿನಿ ನದಿಯಲ್ಲಿ ಬರ್ತದೆ. ಹಾಗೆ ದಂಟ್ಲುಗುಡ್ಡ ಅಂತೇಳಿ, ಈ ಎಲ್ಲ ಸ್ಥಳಗಳಿಗೂ ನಾವು ಭೇಟಿ ಕೊಟ್ಟು ಮಕ್ಕಳಿಗೆ ಆ ಸ್ಥಳಗಳ ಪರಿಚಯನ ಮಾಡಿಕೊಟ್ಟಿದ್ದೇವೆ. ಇದು ಕೂಡ ಕಲಿಕಾ ಕಾನೂನಿನ ಅಡಿಯಲ್ಲಿ ಬರ್ತಕ್ಕಂತಹ ನಮ್ಮ ಕಲಿಕಾಂಶಗಳಿವೆ. ಹಾಂ, ಇಲ್ಲಿ ಸುಮಾರು ಅರವತ್ತು ಮರಗಳನ್ನು ಕಲಿಕಾ ಕಾನಲ್ಲಿ ಮಕ್ಕಳಿಗೆ ಅಭ್ಯಾಸಕ್ಕೆ ಗುರುತಿಸಿದ್ದೇವೆ. ಎಲ್ಲ ಮರಗಳಿಗೂ ಕೂಡ ಒಂದು ಲೇಬಲನ್ನು ಮಾಡಿ ಮಕ್ಕಳಿಗೆ ಸುಲಭದಲ್ಲಿ ಗುರುತಾಗಲಿ ಅಂತೇಳಿ ಅದನ್ನು ವ್ಯವಸ್ಥೆ ಮಾಡಿದೆ. ನಮ್ಮ ಪಾಲಕರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಜೊತೆಗೆ ಜನಾರ್ದನ್ ತಿಮ್ಮಗೌಡ ಇದ್ದಾರೆ ಪಾಲಕರು ಅವರು. ಈ ಕಲಿಕಾ ಕಾನು ಪ್ರಾರಂಭದಿಂದ ಮಳೆಗಾಲದಲ್ಲಿ ಇರ್ಬೋದು, ಈಗ ಇದನ್ನು ಸಿದ್ಧಪಡಿಸಲಿಕ್ಕಿರ್ಬೋದು, ತುಂಬ ಸಹಾಯ ಮಾಡಿದ್ದಾರೆ. ಅಂದರೆ ನಮಗೆ ಚಾರಣ ಹೋಗ್ಬೇಕಿದ್ರೆ ಆ ಮಕ್ಕಳಿಗೆ ಆ ಮರಗಳ ಹೆಸರನ್ನು, ಅದು ಸಸ್ಯ ಔಷಧಿ ಮರನೋ ಅಥವಾ ಯಾವ ಥರ ಮರ, ಹಾಗೆ ಪ್ರಾಣಿಗಳ ಹಿಕ್ಕೆ ಇರ್ಬೋದು, ಅದನ್ನೆಲ್ಲ ಗುರುತಿಸ್ಕೊಂಡಿದ್ದಾರೆ. ಈಗ ಇಲ್ಲಿ ನಾವು ನೋಡ್ತಿರೋದು ಈ ಮರದ ಒಂದು ಕಾಂಡ ಬಿದ್ದಿದೆ ಮಳೆಗಾಲದಲ್ಲಿ, ನಮಗೆ ಸುಮ್ಮನೆ ಅನ್ಸ್ಬೋದು, ಆದರೆ ಇಲ್ಲಿ ಕಲಿಯುವಂಥ ವಿಚಾರ ಇದೆ. ಇಲ್ಲಿ ಜೈವಿಕವಾಗಿ ವಿಘಟನೆ ಹೇಗಾಗ್ತದೆ ಅಂತೇಳಿ ತಿಳಿಸ್ಕೊಳ್ಳಿಕ್ಕಿದೆ. ಈ ಮರ ಈಗ ನೋಡ್ತಾ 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 ಎರಡನೇ ಹಂತಕ್ಕೆ, ಮೂರನೇ ಹಂತಕ್ಕೆ, ನಾಲ್ಕನೇ ಹಂತಕ್ಕೆ ಹೋಗಿ ಮತ್ತೊಂದು ದಿನ ಪೂರ್ತಿಯಾಗಿ ಸಂಪೂರ್ಣವಾಗಿ ಗೊಬ್ಬರ ಆಗ್ತದೆ. ಅದು ಹೇಗೆ ಆಗ್ತದೆ, ಅದರಿಂದ ಅದಕ್ಕೆ ಈ ಥರ ಜೈವಿಕ ವಿಘಟನೆ ಕಾರಣ ಏನು, ಗೆದ್ದಲು ಹುಳು ಇರ್ಬೋದು, ಈ ಥರದ್ದು ಹುಳುಗಳೆಲ್ಲ ಹೇಗೆ ಸಹಾಯ ಮಾಡ್ತದೆ ಅಂತೇಳಿ ಮಕ್ಕಳಿಗೆ ಇದನ್ನು ಕೂಡ ಕಲಿಕೆಗೆ ಆಗ್ತದೆ ಅಂತೇಳಿ ಹೇಳ್ತೇನೆ. ಹಾಗೆ ಇಲ್ಲಿ ಕೆಳಗಡೆ ನಾವು ಮಣ್ಣಿನ ಪದರ ವೀಕ್ಷಣೆಯನ್ನ ಮಾಡಿದ್ದೇವೆ. ಮಣ್ಣು ಯಾವ್ಯಾವ ಪದರನ ಹೊಂದಿರ್ತದೆ, ಮೇಲ್ಮಣ್ಣು, ಹಾಗೆ ಅದರ ನಂತರ ಬರುವಂಥದ್ದು ಮರದ ಬೇರು, ತಂತು ಬೇರು ಎಲ್ಲ ಯಾವ್ದು ಯಾವ ಹಂತದಲ್ಲಿ ಇರ್ತದೆ ಅದನ್ನೆಲ್ಲ ತೋರಿಸ್ಕೊಡ್ಲಿಕ್ಕೆ ಮಣ್ಣು ನೆಲವನ್ನು ಸ್ವಲ್ಪ ಸಮತಟ್ಟು ಮಾಡಿ ಅಗದು ಅಲ್ಲಿ ಗ್ಲಾಸನ್ನು ಇಟ್ಟು ಮಕ್ಕಳಿಗೆ ಮಣ್ಣಿನ ಪದರ ಹೇಗಿರ್ತದೆ, ಕಲ್ಲು ಮಣ್ಣು ಮತ್ತು ಮೇಲ್ಮಣ್ಣು, ಬೇರುಗಳೆಲ್ಲ ಯಾವ ಹಂತದಲ್ಲಿ ಇರ್ತದೆ ಅಂತೇಳಿ ತೋರಿಸ್ಕೊಡ್ಲಿಕ್ಕೆ ಮಾದರಿಯಾಗಿ ಮಣ್ಣಿನ ಪದರ ವೀಕ್ಷಣೆಯನ್ನು ಮಾಡಿಕೊಟ್ಟಿದ್ದೇವೆ. ಮಕ್ಕಳಿಗೆ ನಾವು ಚಿತ್ರ ಬಿಡಿಸಿ ತೋರಿಸೋದಕ್ಕಿಂತ ಮಣ್ಣಿನ ನೆಲವನ್ನು ಅಗದು ತೋರಿಸಿದ್ರೆ ಅವರಿಗೆ ಅದರಲ್ಲಿ ಕಲಿಕೆ ನೈಜವಾಗಿ ಅವರಿಗೆ ಅರ್ಥ ಆಗ್ತದೆ. ಪಾಠ ಮಾಡಲಿಕ್ಕೆ ಅನುಕೂಲಕರವಂಥದ್ದು. ಅಲ್ಲಿ ಮಕ್ಕಳು ಅಲ್ಲಲ್ಲಿ ಕೂತ್ಕೊಂಡು ನಾವು ಒಂದು ಕರಿಹಲಗೆಯನ್ನು ಸಿದ್ಧಪಡಿಸ್ಕೊಂಡು ಸಮಾಜ ವಿಷಯ ಇರ್ಬೋದು, ವಿಜ್ಞಾನದ ವಿಷಯ ಇರ್ಬೋದು, ಅದನ್ನ ಇಲ್ಲೇ ಕೂರಿಸ್ಕೊಂಡು ಪಾಠ ಮಾಡಲಿಕ್ಕೆ ಆಗುವ ಹಾಗೆ ರೂಪಿಸ್ಕೊಂಡಿದ್ದೇವೆ. ಇನ್ನು ಕೆಳಗಡೆ ಬಂದ್ರೆ ಅಲ್ಲೂ ಕೂಡ ತುಂಬಾ ಚೆನ್ನಾಗಿದೆ. ಸುಮಾರು ಮೂರು ಎಕರೆಗಳಷ್ಟು ಈ ಅರಣ್ಯವನ್ನ ನಾವು ಅರಣ್ಯಾಧಿಕಾರಿಗಳ ಬಳಿ ಪ್ರಸ್ತಾವನೆ ಸಲ್ಲಿಸ್ಕೊಂಡು ಅವರಿಂದ ಅನುಮತಿಯನ್ನು ಪಡ್ಕೊಂಡು ಕಲಿಕೆಗೆ ಉಪಯೋಗಿಸ್ಕೊಳ್ಬೇಕಂತ ಹೇಳಿ ಅದನ್ನ ಇಚ್ಛೆಪಟ್ಟಿದ್ವಿ. ಅವರು ಅನುಮತಿಯನ್ನು ನೀಡಿದ್ದಾರೆ. ಇಲ್ಲಿ ಆ ಮಾದರಿ ಗುಹೆ ಇದೆ. ಅಂದ್ರೆ ಕಾಡು ಪ್ರಾಣಿಗಳೆಲ್ಲ ಗುಹೆಯಲ್ಲಿ ವಾಸ ಮಾಡ್ತಾರೆ ಅಂತ ಹೇಳಿ ನಾವು ಪಠ್ಯದಲ್ಲಿ ಹೇಳ್ತೇವೆ ಕ್ಲಾಸಲ್ಲಿ. ಆದ್ರೆ ಅದನ್ನ ಮಾದರಿಯಾಗಿ ನಾವು ಒಂದು ಚಿಕ್ಕ ಮಕ್ಕಳೆಲ್ಲ ಸಹಾಯ ಪಡ್ಕೊಂಡು ಮಾದರಿ ಗುಹೆಯನ್ನು ಮಾಡಿದ್ದೇವೆ. ಮಾಂಸಾಹಾರ ಪ್ರಾಣಿ ಇರ್ಬೋದು, ಬೇರೆ ಜೀವಿಗಳು ಹೇಗೆ ಆ ತಮ್ಮ ರಾತ್ರಿ ಹೊತ್ತು ತಮ್ಮ ವಸತಿಯನ್ನು ಹೇಗೆ ಕಳೀತವೆ ಅಂತ ಹೇಳಿ ತೋರಿಸ್ಕೊಡ್ಲಿಕ್ಕೆ ಈ ಮಾದರಿ ಗುಹೆಯನ್ನ ನಾವು ಮಾಡಿದ್ವಿ. ಈಗ ನಮ್ಮ ಆ ಬದಿಯಲ್ಲಿ ಆ, ಬುಡಕಟ್ಟು ಸಮುದಾಯದವರ ಮನೆ- ಮಾದರಿ ಮನೆ ಇದೆ. ಈಗ ಸಮುದಾಯದ ಸಮುದಾಯ ಅಂತೇಳಿ ಆ, ನಾಲ್ಕನೇ ತರಗತಿಗೆ ಪಾಠ ಇದೆ ಪರಿಸರ ಅಧ್ಯಯನದಲ್ಲಿ, ಯಾವ್ಯಾವ ಥರ ಮನೆ ಇರ್ತದೆ ಆ, ಅಂತ ಹೇಳ್ಕೊಂಡು. ಹಾಗೆ ಇಲ್ಲಿ ಕಾಡಿನಲ್ಲಿ ಮ- ವಾಸ ಮಾಡುವಂತ ಜನರು ಅವ್ರದ್ದು ಮನೆಯೆಲ್ಲ ಯಾವ ರೀತಿಯಾಗಿರ್ತದೆ ಅಂತ ಹೇಳ್ಕೊಂಡು ಮಾದರಿಯಾಗಿ ಒಂದು ಕುಟೀರವನ್ನ ನಾವು ಮಾಡಿದ್ದೇವೆ. ಬುಡಕಟ್ಟು ಸಮುದಾಯ ಸಾಮಾನ್ಯವಾಗಿ ಅವರು ಕಾಡಲ್ಲೇ ವಾಸ ಮಾಡ್ತಾರೆ. ಆ, ವಿಶೇಷವಾಗಿ ಅವರು ಬಳಸುವಂಥದ್ದು ಕಾಡಿನ ಸಂಪತ್ತನ್ನೇ ಬಳಸ್ಕೊಂಡು ಅಲ್ಲಿ ಸಿಗುವಂತಹ ವಸ್ತುಗಳು ಬರ್ಕೊಂಡು ಆ, ಮನೆ ಮಾಡ್ತಾರೆ. ಅದನ್ನ ನಾವು ಈ ಸಾಂಕೇತಿಕವಾಗಿ ಆ, ಊರಲ್ಲಿ ಸಿಗುವಂತಹ ಸೋಗೆ ಮರ ಇದನ್ನ ಇಟ್ಕೊಂಡು ಈ ಕಾಡಲ್ಲಿರುವಂತಹ ಕೋ- ಆ, ಕೋಲನ್ನ ಬಳಸ್ಕೊಂಡು ಇದನ್ನ ಮಾಡಿದ್ದೇವೆ. ಮಕ್ಕಳಿಗೆ ಆ, ಬುಡಕಟ್ಟು ಸಮುದಾಯದವರು ಹೇಗಿರ್ತಾರೆ, ಕಾಡಲ್ಲಿ ಇರ್ತಾರೆ ಅಂತ ಹೇಳಿ ಕಾಡಲ್ಲೇ ನಾವು ಒಂದು ಚಿಕ್ಕದಾದಂತಹ ಮನೆಯನ್ನ ಮಾಡಿದ್ವಿ. ಆ, ಹಾಗೆ ಈ ಕಲಿಕಾ ಕಾನಲ್ಲಿ ನಾವು ಆಗಾಗ ಬಂದು ಇಲ್ಲಿ ಪಾಠವನ್ನ ಮಾಡ್ತೇವೆ. ಆ ಮಕ್ಕಳಿಗೆ ಮ್, ಕುತ್ಕೊಳ್ಳಿಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಈ ತರ ಆ, ಬಿದಿರು ದಬ್ಬೆಯಿಂದ, ಅಡಿಕೆ ದಬ್ಬೆಯಿಂದ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇಲ್ಲಿ ಮಕ್ಕಳು ಕುತ್ಕೊಂಡು ನಾವಿಲ್ಲಿ ಪಾಠವನ್ನು ಮಾಡ್ತೇವೆ. ಆ, ವಿಜ್ಞಾನದ ಪಾಠ ಇರ್ಬೋದು, ಮತ್ತೆ ಇಲ್ಲಿ ಸ್ಥಳೀಯವಾಗಿ ಏನಾದರೂ ಹೊಸ ವಿಚಾರಗಳನ್ನಿದ್ರೆ ಇಲ್ಲಿ ಅದು ಕೂಡ ತಿಳಿಸ್ತೇವೆ. ಅದೊಂದು ಅನುಕೂಲಕ್ಕಾಗಿ ನಾವು ಇಲ್ಲಿ ತರಗತಿಯನ್ನ, ನೈಸರ್ಗಿಕ ಕ್ಲಾಸನ್ನ ಇಲ್ಲಿ ಮಾಡಿದ್ದೇವೆ.
ಅದು ಬೇಕಾದ್ರೆ ಹೆಜ್ಜೆ ಜಾಡು ಅಂತ ತೋರಿಸ್ಕೊಂಡು
ಹ್ಮ್
ಗೌಡ್ರು.
ನೋಡೇ ಇಲ್ಲ ಆಗಿತ್ತು. ಹಾ, ಈಗ ಹೇಳಿ.
ಮಂಗನ ಹೆಜ್ಜೆ ಇದೆ, ಅಲ್ಲಿಂದ ಇದು ಕುರಿ ಹೆಜ್ಜೆ ಇದೆ. ಎರಡೇ, ಮತ್ತು ಬಾಕಿ ಎಲ್ಲ ಏನೂ ಇಲ್ಲ.
ಹಾ, ಇದು ಹೆಜ್ಜೆ ಹೌದಾ?
ಇದು ಕುರಿ ಹೆಜ್ಜೆ, ಇದು ಅದು ಇದು ಮಂಗನ ಹೆಜ್ಜೆ.
ಇದು ಹೆಜ್ಜೆ ಜಾಡು ಅಂತೇಳಿ, ಅಂದ್ರೆ ಪ್ರಾಣಿಗಳ ಹೆಜ್ಜೆನ ಗುರುತಿಸ್ಲಿಕ್ಕೆ ಮಾಡುವಂತ ಮಾಡಿರುವಂಥದ್ದು. ಒಂದ್ ಎರಡು ಮೂರು ಕಡೆಗಳಲ್ಲಿ ನಾವು ಈ ಪ್ರಾಣಿಗಳ ಹೆಜ್ಜೆ ಅಂದ್ರೆ ಯಾವ್ದಾದ್ರು ಕಾಡು ಜಾತಿ ಅಥವಾ ಯಾವುದೋ ಈ ಕಾಡಿನಲ್ಲಿರುವಂತ ವಿಶೇಷವಾಗಿರುವಂತ ಕುರಿ ಇರ್ಬೋದು, ಮೊಲ ಇರ್ಬೋದು ಅಥವಾ ಹುಲಿ, ಯಾವುದೇ ಪ್ರಾಣಿ ಇರ್ಬೋದು, ಅದು ಎಲ್ಲಾರು ಈ ಕಡೆಯಿಂದ ಸಾಗು ಹೋಗ್ಬೇಕಿದ್ರೆ ಅದು ಹೆಜ್ಜೆ ಮೂಡಿದ್ರೆ ಆ ಹೆಜ್ಜೆಯನ್ನ ಮಕ್ಕಳಿಗೆ ತೋರಿಸ್ಲಿಕ್ಕೆ ಅದನ್ನ ಮರಳು ಹಾಕಿ ಈ ತರ ಮಾಡಿದ್ದೇವೆ. ಇದನ್ನ ಹೆಜ್ಜೆ ಜಾಡು ಅಂತ ಹೇಳಿ ಮಾಡ್ತೇವೆ. ನಮ್ಮ ಕಲಿಕಾ ಕಾನಿನಲ್ಲಿ ಮೂರು ಕಡೆಗೆ ನಾವು ಇದನ್ನ ಆ, ಮಾಡಿದ್ದೇವೆ. ಇದನ್ನ ಮತ್ತೆ ಹೆಚ್ಚು ಮಾಡ್ಬೇಕಂತಿದ್ದೇವೆ. ಮಕ್ಕಳಿಗೆ ಆ ಹೆಜ್ಜೆ ಹೇಗಿರ್ತದೆ, ಆ, ಬೇರೆ ಬೇರೆ ಪ್ರಾಣಿಗಳದ್ದು ನೋಡ್ಲಿಕ್ಕೆ ಸಿಗದಿದ್ರು ಕೂಡ ಆ ಹೆಜ್ಜೆ ಸಿಕ್ಕಿದ್ರು ಕೂಡ ಅದನ್ನ ನಾವು ನೋಡ್ಲಿಕ್ಕೆ ಅನುಕೂಲ ಹಾಗೆ ಅನುಕೂಲವಾಗುವ ಹಾಗೆ ಹೆಜ್ಜೆ ಜಾಡು ಅಂತ ಹೇಳಿ ಈ ವ್ಯವಸ್ಥೆನ ಮಾಡಿದ್ದೇವೆ. ಕಲಿಕಾ ಕಾನಿನಲ್ಲಿ ಸಸ್ಯಗಳು ಯಾವ ರೀತಿಯ ಬೆಳವಣಿಗೆ ಹೊಂದ್ತವೆ, ಬಾಷ್ಪೀಭವನ, ಹಾಗೆ ಆ, ಕೊಳೆ ತಿನ್ನಿ ಅಪ್ಪು ಸಸ್ಯಗಳಿರ್ಬೋದು, ಪರಾವಲಂಬಿ ಸಸ್ಯಗಳಿರ್ಬೋದು, ಇವೆಲ್ಲವನ್ನ ನಾವು ಮಕ್ಕಳಿಗೆ ತಿಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಸರಗೆಲೆಗಳು, ಆ ಮನ್- ಮರದಿಂದ ಎಷ್ಟು ಎಲೆಗಳು ಕೆಳಗೆ ಬೀಳ್ತದೆ ಅದನ್ನ ಮಾಪನ ಮಾಡೋದು, ಮರಗಳ ಸುತ್ತಳತೆಯನ್ನ ಮಾಪನ ಮಾಡೋದು, ಹಾಗೆ ಆ ಬೇರುಗಳು ಮಣ್ಣನ್ನು ಹೇಗೆ ಹಿಡಿದಿಟ್ಕೊಳ್ತದೆ, ಆ ಮರದಿಂದ ಏನೇನು ಪ್ರಯೋಜನ ಇದೆ, ಬೇರೆ ಬೇರೆ ಸಸ್ಯಗಳ ಎಲೆಗಳು ಯಾವ್ಯಾವ ರೀತಿಯಾಗಿದೆ, ಅವನ್ನೆಲ್ಲವನ್ನ ನೈಜವಾಗಿ ನಾವು ಇಲ್ಲಿ ಹತ್ತಿರದಲ್ಲಿ ಮಕ್ಕಳಿಗೆ ಈಗ ಕಲಿಕಾ ಕಾನೂನು ತಂದ್ಕೊಂಡು ಅದನ್ನು ತಿಳಿಸ್ಕೊಳ್ಳಿಕ್ಕೆ ತಿಳಿಸ್ಕೊಡ್ತಾ ಇದ್ದೇವೆ. ಹಾಗೆ ಇಲ್ಲಿ ಆ, ಕಲಿಕಾ ಕಾನಲ್ಲಿ ದಿನಕ್ಕೊಂದೊಂದು ವಿಚಾರಗಳು ನಮಗೆ ಸಿಗ್ತಾ ಹೋಗ್ತದೆ. ಈ ಮರದಲ್ಲಿ ಆ, ಕಾಡು ಜಾತಿಯ ಮರ ಸರಿ, ಈ ಮರದಲ್ಲಿ ಯಾವುದೋ ಮಾಂಸಾಹಾರಿ ಪ್ರಾಣಿಯ ಪಂಜನ್ನ ಆ, ಉಗುರನ್ನ ನಾವು ನೋಡ್ಬೋದು. ಅದು ಪರಿಚಿದೆ. ಆ, ಹೆಚ್ಚಾಗಿ ಅದು ಆ, ಹುಲಿ ಅಥವಾ ಕಾಡು ಬೆಕ್ಕಿನ ಇರ್ಬೋದು. ಇವೆಲ್ಲವೂ ದಿನದಿಂದ ದಿನಕ್ಕೆ ನಡೀತಿರುವಂತಹ ಸೋಜಿಗದ ಸಂಗತಿಗಳು. ಈ ಕಾಡಿನಲ್ಲಿ ಬೇರೆ ಬೇರೆ ಪ್ರಾಣಿಗಳು ಬಂದು ಹೋಗೋದಿರ್ಬೋದು, ಅವೆಲ್ಲವೂ ಕೂಡ ನಮಗಿಲ್ಲಿ ನೋಡ್ಲಿಕ್ಕೆ ಹತ್ತಿರದಿಂದ ನೋಡ್ಲಿಕ್ಕೆ ಸಿಗ್ತದೆ. ಹೆಜ್ಜೆ ಜಾಡು ಅಂತೇಳಿ ಆ, ಕಲಿಕಾ ಕಾನಲ್ಲಿ ಇಂಥದ್ದು ಮೂರ್ನಾಲ್ಕು ಕಡೆಗಳನ್ನು ನಾವು ನೋಡ್ಬೋದು. ಇಲ್ಲಿ ಸಾಮಾನ್ಯವಾಗಿ ನವಿಲಿನ ಹೆಜ್ಜೆಯನ್ನು ನಾವು ಗುರುತಿಸ್ಬೋದು. ಆ, ಇಲ್ಲೊಂದು ಹೆಜ್ಜೆ ಇದೆ ನವಿಲೊಂದು, ಹಾಗೆ ಆ ಭಾಗದಲ್ಲಿ ಒಂದಿದೆ. ಈಗ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಕಾಣದಿರ್ಬೋದು, ಆದರೆ ಇಲ್ಲಿ ನೈಜವಾಗಿ ನೋಡಿದ್ರೆ ನಮ್ಗೆ ಸ್ವಲ್ಪ ಕಾಣ್ತಾ ಇದೆ. ಈ ಭಾಗದಲ್ಲಿ ಪ್ರಾಣಿಗಳ ಓಡಾಟ, ಯಾವೆಲ್ಲ ಪ್ರಾಣಿಗಳು ಹಾದು ಹೋಗಿವೆ ಅಂತ ಹೇಳಿ ಮಕ್ಕಳಿಗೆ ತಿಳಿಸ್ಕೊಡ್ಲಿಕ್ಕೆ ಈ ಹೆಜ್ಜೆ ಗುರುತು, ಈ ಸ್ಥಳ ನಮಗೆ ತುಂಬ ಸಹಾಯಕ ಆಗ್ತದೆ.
ನೋಡ್ತಿದ್ದೀರಲ್ಲ, ಇಲ್ಲಿ ಒಂದು ಮಣ್ಣಿನ ರಾಶಿಯ ಕಾಣ್ಬೋದು. ಇದು ಗೆದ್ದಲು ಹುತ್ತು ಅಂತೇಳಿ. ಅದ್ರೊಳಗಡೆ ಗೆದ್ದಲು ಹುಳುಗಳಿದೆ. ತುಂಬಾ ಚೆನ್ನಾಗಿ ತನ್ನ ಆವಾಸವನ್ನ ನೈಸರ್ಗಿಕವಾಗಿ ಸಿಗುವಂಥ ಮಣ್ಣನ್ನ ಬಳಸ್ಕೊಂಡು ಅದು ರಚನೆಯಾಗಿದೆ. ನಾವು ಹತ್ತಿರದಲ್ಲೇ ನೋಡ್ಬೋದು. ಕರೆ ವರ್ಲೆ ಅಂತ ಹೇಳಿ ಕೂಡ ಹೇಳ್ತಾರೆ ಸ್ಥಳೀಯ ಭಾಷೆಯಲ್ಲಿ. ಗೆದ್ದಲು ಹುತ್ತಂತ ನಾವು ಹೇಳ್ಬೋದು. ಇಂಥದ್ದು ನಮ್ಮ ಕಲಿಕಾ ಕಾನಲ್ಲಿ ಮೂರ್ನಾಲ್ಕು ಕಡೆಗಳಲ್ಲಿ ಅದನ್ನ ನೋಡ್ಲಿಕ್ಕೆ ಸಿಗ್ತಾ ಇದೆ. ಗೆದ್ದಲು ಹುತ್ತು ಸ್ವಲ್ಪ ದೊಡ್ಡದಾಗಿದೆ, ನೀವು ನೋಡ್ತಿರ್ಬೋದು. ಈ ಕಲಿಕಾ ಕಾನು ಕೇವಲ ಒಂದು ದಿನದ ವಿಚಾರ ಅಲ್ಲ. ನಮ್ಮ ಸಂಪೂರ್ಣವಾಗಿ ಈ ಮೂರು ಕಾಲದಲ್ಲಿ, ಮಳೆಗಾಲ, ಬೇಸಿಗೆಗಾಲ ಮತ್ತು ಚಳಿಗಾಲದಲ್ಲೂ ಕೂಡ ಇಲ್ಲಿ ಪಾಠಗಳು ನಡೀತಾ ಇರ್ತದೆ. ಇಲ್ಲಿ ಪ್ರಕೃತಿಯಲ್ಲಿ ಆಗುವಂಥ ಬದಲಾವಣೆಗಳು, ಈಗ ಹತ್ತಿರದಲ್ಲಿ ನಮಗೆ ವಸಂತ ಕಾಲ ಬರ್ತಾ ಇದೆ. ಮಾಮರಗಳು ಇರ್ಬೋದು, ಕಾಡಿರ್ಬೋದು, ಚಿಗುರುವಂಥ ಕಾಲ, ಬೇರೆ ಬೇರೆ ಗಿಡಗಳು ಹೂ ಬಿಡುವಂಥ ಕಾಲ, ಹಾಗೆ ಹಣ್ಣುಗಳನ್ನು ಕೂಡ ಬಿಡ್ತಾರೆ. ಅದೆಲ್ಲ ಮಕ್ಕಳು ನೈಜವಾಗಿ ಇಲ್ಲಿ ಬಂದು ನೋಡ್ಕೊಂಡು ತಿಳ್ಕೊಂಡು ಹೋಗ್ತಾರೆ. ಹಾಗೆ ಮುಂದಿನ ಆಲೋಚನೆ ಏನಂತಂದರೆ, ಈ ಕಾಡನ್ನು ಅಥವಾ ಈ ಕಲಿಕಾ ಕಾನನ್ನ ಕಲಿಕಾ ಪಾರ್ಕ್ ಅಂತ ಹೇಳಿ ಮಾಡ್ಬೇಕನ್ನೋ ವಿಚಾರ ಇದೆ ನಮ್ಮೆಲ್ಲರ ಶಿಕ್ಷಕರ ಸಹಾಯದಿಂದ. ಹಾಗೆ ಅರಣ್ಯಾಧಿಕಾರಿಗಳು ಕೂಡ ಅವ್ರ ಹತ್ರ ನಾವು ಅನುಮತಿಯನ್ನು ಪಡ್ಕೊಂಡು ಮಕ್ಕಳಿಗೆ ಸಂಪೂರ್ಣವಾಗಿ ಇಲ್ಲಿ ಮಕ್ಕಳು ಆಟ ಪಾಠದ ಜೊತೆಗೆ ಅವರು ನೈಜವಾಗಿ ಈ ಕಲಿಕೆಯನ್ನು ಕಾನಿನಲ್ಲಿ ಅದನ್ನು ಪ್ರಯೋಜನ ಪಡ್ಕೋಬೇಕು. ಮತ್ತು ಪರಿಸರದ ಕುರಿತಾಗಿ ಸಂಪೂರ್ಣ ಜ್ಞಾನವನ್ನು ಹೊಂದಬೇಕು. ಹಾಗೆ ಆ ಪರಿಸರವನ್ನು ನಾವು ಉಳಿಸ್ಬೇಕು, ಬೆಳೆಸಬೇಕು. ಆ ಪರಿಸರದ ಜೊತೆಯಲ್ಲಿ ನಾವು ಸಾಕ್ತಾ ಇದ್ರೆ ಅದರ ಕುರಿತಾಗಿ ಮಕ್ಕಳಿಗೆ ಪರಿಸರ ಅಂತಂದರೆ ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಗ್ತಾರೆ ಅವರು. ಹಾಗಾಗಿ ಪರಿಸರ ರಕ್ಷಣೆಯಲ್ಲಿ ಕಲಿಕಾ ಕಾನು ಕೂಡ ತುಂಬ ಮಹತ್ವದಾಗಿ ಇದೆ ಅಂಥೇಳಿ ಅದರ ಪ್ರಯೋಜನ ಆಗಲಿ ಅಂತೇಳಿ ಮಕ್ಕಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ಸ್ಕೂಲಿನ ಬಗ್ಗೆ ಏನಾದರೂ ಮಾಹಿತಿ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ವೆಬ್ಸೈಟ್ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಭೇಟಿ ಕೊಡಿ. ಇದೇ ಥರ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.